ಸ್ನೇಹಿತರೆ ನಮಸ್ಕಾರ. ನಾವು ಇವತ್ತು Markonahalli ಜಲಾಶಯಕ್ಕೆ ಹೋಗುವಂಥ ರಸ್ತೆ ಏಯ್ಟಿ ಫೋರ್ ಅಂದರೆ ರಾಜ್ಯ ಹೆದ್ದಾರಿನಲ್ಲಿದ್ದೀವಿ. ಇದು ಈ ಕೊಪ್ಪ, ಮಂಡ್ಯ ಈ ಭಾಗಗಳನ್ನ ಸಂಪರ್ಕ ಮಾಡುತ್ತೆ. ಈ ರಸ್ತೆಯಲ್ಲೂ ಕೂಡ Toll ಮಾಡ್ತಾ ಇದ್ದಾರೆ. ಯಾಕೆ ಅಂತ ಅಂದರೆ ಬಹುತೇಕ ರೈತರೇ ಇಲ್ಲಿ ಓಡಾಡೋದು. ಇಲ್ಲೊಬ್ಬರು ರೈತರು ಬರ್ತಾ ಇದ್ದಾರೆ ರೈತರು ಬರ್ತಾ ಇದ್ದಾರೆ ಅವ್ರ ಸಮಸ್ಯೆ ಏನು, Toll ಮಾಡೋದ್ರಿಂದ ಒಳ್ಳೇದ ಕೆಟ್ಟದ್ದ ಅಂತ ಕೇಳೋಣ. ದುಡ್ಡು ಕಟ್ಟು ಹೋಗ್ತೀರಾ?
ಸರ್, ದುಡ್ಡು ಕೊಟ್ಟ ಅಂದ್ರೆ ಇಲ್ಲ, ಇಲ್ಲಿ ಇರೋ ಮಾಮೂಲಿ ಏರಿಯಾಕ್ಕೆ ದುಡ್ಡು ಕಟ್ಟೋಕ್ಕಾಯ್ತು ಸರ್. ನಾವು ದಿನಾ ಹತ್ತು ಸತಿ ಹೋಗ್ತೀವಿ, ಹತ್ತು ಸತಿ ಬರ್ತೀವಿ ಬೈಕಲ್ಲಿ.
ನಿಮ್ಮ ಕೈಲಿ ದುಡ್ಡು ಕಟ್ಟೋಕ್ಕಾಗಲ್ಲ.
ನಮ್ಮ ಕೈಲಿ ದುಡ್ಡು ಕಟ್ಟೋಕ್ಕಾಗಲ್ಲ. ಇಲ್ಲಿ ಬೇರೆ ಹೊರ್ಗಡೆ ಗಾಡಿ ಬಂದರೆ ಇದು ಮಾಡ್ಬೋದು.
Road ಹೇಗಿದೆ, ಯಾವ ಥರ ಮಾಡಿದ್ದಾರೆ? ಚೆನ್ನಾಗಿದೆಯಾ? ಸೂಪರ್ ಆಗಿದೆಯಾ?
ಏನೋ ಸುಮಾರಾಗಿ ಐತೆ ಸರ್ ಅದು.
ಚೆನ್ನಾಗಿಲ್ಲ.
ಹ್ಞೂ.
ಹಾಂ, ಏನು Toll ಮಾಡೋಕ್ಕ?
ಹೌದು.
ಯಾವ ಮೂಲಭೂತ ಸೌಕರ್ಯ ಕೊಟ್ಟವ್ರೆ ಅಂತ Toll ಮಾಡ್ತಾ ಇದ್ದೀರಾ ಇಲ್ಲಿ?
ಏನು ಕೊಡಬೇಕು ಸರ್?
ಸರ್ವಿಸ್ Road ಎಲ್ಲ ಐತೆ ಇಲ್ಲಿ, ಇದ್ದಿರೋ ಗುಂಡಿಗಳನ್ನ ಮುಚ್ಚಿರೋದೆಲ್ಲ ಐತೆ, Road ತುಂಬ ಬರೀ ಧೂಳೇ ಐತೆ.
ಹ್ಞೂ
ಹಾಂ,
ಡಿಪಾರ್ಟ್ಮೆಂಟ್ ಕೇಳಿ ಸರ್, ನಮ್ಗೇನು ಮಾಡೋಕ್ಕಾಗುತ್ತೆ?
ಯಾವ Department?
K R D C L.
K R K R D C L ಹಂಗಂದ್ರೆ ಏನು ಕನ್ನಡದಲ್ಲಿ?
D C L. ಹೌದು, ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮ.
ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮದ ವತಿಯಿಂದನೇ ಮಾಡ್ತಾ ಇರೋದು.
ಹೌದು ಸರ್.
ಈ ರೋಡಲ್ಲಿ Toll ಮಾಡಿ ಏನು ಉದ್ಧಾರ ಮಾಡ್ತಾರಪ್ಪ?
ಇಲ್ಲಿ ಶಿರಾಯಿಂದ ಅಪ್ ಟು ನಂಜನಗೂಡುವರೆಗೂ ಆಗೈತೆ ಸರ್ ಇದು.
ಹಾಂ, ಎಲ್ಲಿ?
ಅಲ್ಲೂ ಬರುತ್ತಾ ಆ ಗುಬ್ಬಿ ಸಿ ಎಸ್ ಪುರ ರೋಡ್ ಇದೆಯಲ್ಲ, ಅಲ್ಲೂ ಒಂದು Toll.
ಹಾಂ, ಒಟ್ಟಿಗೆ ಮೂರು ಟೋಲಾ?
ಹ್ಞೂ ಗುಬ್ಬಿ ಸಿ ಎಸ್ ಪುರ ರೋಡಿಗೊಂದು, ಇದೊಂದು, ಇದು ಎರಡೇ ಅನ್ಕೋತೀನಿ.
ಎಲ್ಲೆಲ್ಲಿ? ಹಾಂ ಹಾಂ
K R D C L ಅಂಡರ್ಲಿ ಎಷ್ಟಿದ್ದಾವೆ, nineteen roads ಏನೋ ಇದ್ದಾವೆ, ಎಲ್ಲ ರೋಡ್ಗೂ Toll ಬರುತ್ತೆ.
ಹ್ಞೂ ಎಲ್ಲೆಲ್ಲಿ Road ಬರುತ್ತೆ ಇವ್ರದ್ದು?
ಇವ್ರದ್ದು ದೊಡ್ಡ ಮಾತೂರ್ದು ಬರುತ್ತೆ, Malavalli to Koratagere, Magadi to A P border.
ಹಾಂ ಹಾಂ ದೊಡ್ಡ ಮೋತವ್ರ ಮೊನ್ನೆ ಲಾರಿಯವ್ರು ಹೊಡೆದಾಕಿದ್ರಲ್ಲ.
ಅದು ಪುನಃ ಕನ್ಸ್ಟ್ರಕ್ಷನ್ ಆಗ್ತಿದೆ ಈಗ.
ಹಾಂ
ಅದು ಟೆಂಡರ್ ಆಗಿದೆ, ಕನ್ಸ್ಟ್ರಕ್ಷನ್ ಆಗ್ತಾಯಿದೆ.
ಹ್ಞೂ
ಆಮೇಲೆ ಆ ಕಡೆ ನಾರ್ತಲ್ಲಿ ಒಂದು ನಾಲ್ಕಿದ್ದಾವೆ.
ಮ್ಯಾಟ್ರ್ ಏನು ಅಂದೆ?
Toll ಕಟ್ತಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಏನು ಹೇಳೋದ, ಇನ್ನು ಅಮೃತೂರ್ ಹತ್ರ ರೋಡೇ ಕ್ಲಿಯರ್ ಮಾಡಿಲ್ಲ, Toll ಕಟ್ಕೊಂಡ್ ಕೂತ್ಕೊಂಡ್ರೆ.
ಹಾಂ, ಅದನ್ನೇ ಹೇಳು, ಆಫ್ ಮಾಡಿ ಹೇಳು.
ಅಮೃತೂರಲ್ಲಿ ಟೌನಲ್ಲಿ ನೋಡಿದೀರಾ?
ಹಾಂ,
ಅಮೃತೂರು ಟೌನಲ್ಲಿ ನೋಡಿದೀರಾ?
Road ಕಂಪ್ಲೀಟ್ ಆಗಿಲ್ಲ.
ಇನ್ನ ಇಲ್ಲ, ಫುಲ್ ಇನ್ನ ಏಕ ಕಂಪ್ಲೀಟ್ ಆಗಿಲ್ಲ. ಇವ್ರಿಗೆ ಇಷ್ಟ ಬಂದಂಗೆ Toll ಕಟ್ಕೊಂಡ್ ಕೂತ್ಕೊಂಡ್ರೆ.
ಪ್ರಕಾರ ಕೆಟ್ಟದೇ ಸರ್, ಇದು ಅವಶ್ಯಕತೆನೇ ಇಲ್ವಲ್ಲ.
ಆಫ್ ಮಾಡು ಗಾಡಿ.
ಇಲ್ಲ, ಅರ್ಜೆಂಟ್ ಇದೆ ಅವ್ರಿಗೆ.
ಆಯ್ತು, ಒಂದು ನಿಮಿಷ ಆಫ್ ಮಾಡು.
ಹಾಂ ಹೇಳಿ ಸರ್.
ಕೆಟ್ಟದ್ದ ಒಳ್ಳೇದು.
ಒಂದು ಲೆಕ್ಕಕ್ಕೆ ಕೆಟ್ಟದ್ದೇನೆ, ಯಾಕೆಂದ್ರೆ ರೈತರು ಸಿಕ್ಕಾಪಟ್ಟೆ ಓಡಾಡ್ತಾರೆ, ಇದು ಅವಶ್ಯಕತೆ ಇಲ್ಲ
ಈಗ ಆಮೇಲೆ ರಸ್ತೆ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟವ್ರ,
ಸರ್. ಅಂದರೆ ಕಳಪೆ ಕಾಮಗಾರಿ. ಈಗ ಅಮೃತೂರಿಂದ ಆಚೆ ಎಲ್ಲ ಹಳ್ಳ ಗುಂಡಿ ಬಿದ್ದೈತೆ, ಗಾಡಿಗಳೇ ಓಡಾಡಲ್ಲ ಜಾಸ್ತಿ, ಆದರೂ ಹಳ್ಳ ಗುಂಡಿ ಬಿದ್ದದೆ Road ಅಷ್ಟಕ್ಕಷ್ಟೇ.
ಆದರೂ Toll ಕಟ್ಟಬೇಕು.
Toll ಕಟ್ಟಬೇಕು.
ಹೆಸರು?
ಈಶ್ವರ್ ಅಂತ.
ಸ್ನೇಹಿತರೆ, ಈ ರಸ್ತೆಯಲ್ಲಿ ಸರಿಯಾದ ಡಾಂಬರ್ ಕೂಡ ಹಾಕಿಲ್ಲ. ನೀವು ನೋಡ್ತಾ ಇರ್ಬೋದು, ಡಾಂಬರ್ ಮೇಲೆ ಮಣ್ಣು ಬಿದ್ದಿದೆ. ಆ ಮಣ್ಣನ್ನ ಸೈಡ್ಗೆ ಎತ್ತಾಕಿ ಇವರು Toll ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಎಷ್ಟು ಯಾವ್ಯಾವ ಮೂಲದಿಂದ ಆದಾಯ ಬರುತ್ತೆ ಅನ್ನೋದನ್ನ ಹುಡ್ಕೋದ್ ಬಿಟ್ರೆ ಅಭಿವೃದ್ಧಿಯ ಕಡೆ ಚಿಂತೆ ಇಲ್ಲ ಅಂತ ಈ ವಿರೋಧ ಪಕ್ಷದವ್ರು ಹೇಳೋದು ಇಲ್ಲಿ ಸಾಬೀತಾಗ್ತಾ ಇದೆ. ಯಾಕೆ ಅಂದ್ರೆ ನೀವು ನೋಡ್ತಾ ಇದ್ದೀರಾ, ಇದು Toll ಮಾಡೋದಕ್ಕೆ ವ್ಯವಸ್ಥಿತವಾದ ರಸ್ತೆ ಅಲ್ಲ. ಹೇಮಾವತಿ ಕ್ರಾಸಿಂದ ಹಿಡಿದು Markonahalli ಜಲಾಶಯ ತನಕ ಸಮನಾದ ರಸ್ತೆ ಇದೆ. ರಸ್ತೆ ಯಾವುದು ಕೂಡ ಅಗಲ ಆಗಿಲ್ಲ. ಇಂಥ ಇಕ್ಕಟ್ಟಾದ ಪರಿಸ್ಥಿತಿನಲ್ಲಿ ಇವರು Toll ಮಾಡ್ತಾ ಇದ್ದಾರೆ. Toll ಮಾಡೋದ್ರಿಂದ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗುತ್ತೆ. ಯಾವುದೇ ಸರ್ವಿಸ್ ರಸ್ತೆ ಇಲ್ಲ, ನೀವು ಗಮನಿಸ್ಬೋದು, ಯಾವುದೇ ಸರ್ವಿಸ್ ರಸ್ತೆ ಇಲ್ಲ. ಅಮೃತೂರ್ ಬಿಟ್ಟು ಹೊರಭಾಗಕ್ಕೆ ಹೋದರೆ ಅತಿಯಾದ ಗುಂಡಿಗಳು ನಿಮ್ಮನ್ನು ಸ್ವಾಗತ ಮಾಡುತ್ತೆ. ಅಂತಹ ಸಂದರ್ಭದಲ್ಲೂ ಕೂಡ ಇಂಥ Toll ಅವಶ್ಯಕತೆ ಇತ್ತ ಅನ್ನೋದು ಸಾರ್ವಜನಿಕರ ಪ್ರಶ್ನೆ ಆಗಿದೆ. ಒಂದು ಟೋಲ್ನ ಅವನು ವಸೂಲಿ ಮಾಡ್ತಾನೆ ಒಬ್ಬ ವ್ಯಕ್ತಿ, ಒಬ್ಬ ಸರ್ಕಾರ, ಒಂದು ಪ್ರಾಧಿಕಾರ ಅಂತ ಅಂದರೆ ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು. ರಸ್ತೆ ಸುರಕ್ಷಿತವಾಗಿರಬೇಕು ಮತ್ತು ಎಡ ಮತ್ತು ಬಲಭಾಗದಲ್ಲಿ ಸರ್ವಿಸ್ ರಸ್ತೆಗಳಿರಬೇಕು. ಆದರೆ ಯಾವುದು ಕೂಡ ಇಲ್ಲಿ ಕಾಣ್ತಾ ಇಲ್ಲ. ಇಲ್ಲಿ ಕಾಣ್ತಾ ಇರೋದು ಕೇವಲ ಹಣ ವಸೂಲಿ ಮಾಡೋದಕ್ಕೆ ಅಂತ ಅವರು ಮಾಡ್ತಾ ಇರೋ Toll. ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಕ್ಷಣ ಕಾಮೆಂಟ್ ಮಾಡಿ. ಸಂಬಂಧಪಟ್ಟವರಿಗೆ ಈ ವಿಚಾರ ತಿಳಿಸೋದಕ್ಕೆ ಆದಷ್ಟು ಶೇರ್. ಇದುವರೆಗೂ ನೋಡಿದ ನಿಮಗೆ ಧನ್ಯವಾದಗಳು.